ಕೆಂಪೇಗೌಡ ಏರ್ಪೋರ್ಟಲ್ಲಿ ಕನ್ನಡದ ಕೋಟೆ ಬದಿ ನಡೆಸ್ಕೊಡೋದಕ್ಕೆ ಚೆನ್ನೈಗೆ ಹೋಗ್ತಾಯಿದ್ರು. ಆ ಟೈಮಲ್ಲಿ ನಾನು ಇನ್ನೊಬ್ರ ಹತ್ರ ಒಬ್ರ ಹತ್ರ ಕೋರಮಂಗಲದಲ್ಲಿ ಡ್ಯೂಟಿ ಮಾಡ್ತಾಯಿದ್ದೆ, ಬಿಲ್ಡರ್ ಹತ್ರ. ಅವರೂ ಒಂದು ವಾರಕ್ಕೆ ಒಂದು ಸರ್ತಿ, ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ ಅವರು ಔಟ್ ಆಫ್ ಹೋಗ್ತಾಯಿದ್ರು. ನಾವು ಅವ್ರಿಗೆ ಏರ್ಪೋರ್ಟ್ಗೆ ಪಿಕ್ಕು ಡ್ರಾಪ್ಗೆ ನಾವು ಹೋಗ್ತಾಯಿದ್ದಾಗ ಆಕಸ್ಮಿಕವಾಗಿ ನಮಗೆ ಕಾಣಿಸ್ಕೊಂಡಿದ್ದು ಯಜಮಾನ್ರಲ್ಲಿ. ಕಾಣಿಸ್ಕೊಂಡಾಗ ನಾವು ಚಿಕ್ಕವರಿಂದ ನಾವು ಅಪ್ಪಾಜಿ ಮನೆ ಅಭಿಮಾನಿಗಳು, ನಮ್ಮ ಅಣ್ಣಂದರು ನಾವೆಲ್ಲ ಸಿಕ್ಕಾಪಟ್ಟೆ ದೊಡ್ಡ ಅಭಿಮಾನಿಗಳು. ಮೂವಿ ನೋಡಿದರೆ ನಮ್ಮ ಜೀವನದಲ್ಲೇ ನಡೀತಾರೋ ಒಂದು ಘಟನೆ ಅಂತ ಅಂದ್ಕೊಂಡ್ಬಿಡ್ತಾಯಿದ್ದೀವಿ. ಅಷ್ಟೊಂದು ನಮಗೆ ಬದುಕಿಗೆ ಬೇಕಾಗಿರೋಂಥ ಒಂದು ಅಂಶ ಇರೋದು ಅಪ್ಪಾಜಿ ಮೂವಿಗಳಲ್ಲಿ, ಶಿವಣ್ಣವ್ರ ಮೂವಿಗಳಲ್ಲಿ, ರಾಘಣ್ಣವ್ರದ್ದಾಗಲಿ. ಬಾಸ್ದು ಮೂವಿ ಬಂದಾಗ ನಾನು ಕಾಶ್ಮೀರಲ್ಲಿದ್ದೆ, ಮಿಲ್ಟ್ರಿಲಿದ್ದೆ ಫಸ್ಟ್ ಮೂವಿ ಬಂದಾಗ. ಈ ಥರ ಮೂವಿಗಳು ನೋಡಿಕೊಂಡು ಮತ್ತು ನಮ್ಮ ಒಂದು ಹಂಗೆ ನಡೀತಾ ಇತ್ತು ಜೀವನ ಆ ಟೈಮಲ್ಲಿ. ಒಂಥರ ಏನೋ ಏಯ್ ನಮ್ದು ಆ ಥರ, ನಮ್ಮ ಅಪ್ಪಾಜಿಯವ್ರ ಮನೆಯಲ್ಲಿ ಈ ಥರ ಆ ಥರ ಅಂತ ಖುಷಿ.